ನೀನಾರು? ನೀನಾರು ಆಕೃತಿಯೇ? ಮಿಣುಕುತಿಹ ತಾರೆಗಳನ್ನೇರಿಸುವ ಕಂಗಳಿಂದೇಕೆನ್ನ ನೋಡುತ್ತೀಯೆ ಇದ್ದು? ನೀನಾರು? ನೀನಾರು ಆಕೃತಿಯೇ?
ಅಂಜದಿರು, ನಾ ನಿನ್ನ ಬಂಧು.
ಏನು? ನೀ ಎನ್ನ ಬಂಧು? ನಾನರಿಯದಿಹ ಬಂಧು? ಊರ ಜಲಗಾರ ನಾನು.
ನಾನೊಬ್ಬ ಜಲಗಾರ, Jagada Jalagara ನಾನು. ಶಿವನೆಂದು ಕರೆವರು ಎನ್ನ. ಚಣ ಚಣಕು ಜಗದ ಪಾಪವನ್ನು ನುಂಗುವನು ನಾನು. ಪೂರ್ವದಲ್ಲಿ ಕಡಲ ಕಡೆಯಲು ಹುಟ್ಟಿ ಸುಡುತ್ತಿದ್ದ ಘೋರ ಹಾಲಾಹಲವನ್ನು ನುಂಗಿದ ನಂಜು ಗೊರದನನು ನಾನು. ಪದ್ಮನಾಭನ ನಿಲಯ ವೈಕುಂಠವದರಿಂದ ರಮಣೀಯವಾಗಿಹುದು ಮೇಣಿನ್ನ ಜಲಗಾರತನದಿಂದ. ವಿಶ್ವದಲ್ಲಿ ಸೌಂದರ್ಯ ಬಾಳುತ್ತಿದೆ. ತೊಳಗುತಿಹ ಚುಕ್ಕೆಗಳು, ಬೆಳಗುತಿಹ ಚಂದಿರನು, ದಿನ ದಿನವೂ ಬಾಂತಳದಿ ಸುತ್ತುತಿಹ ದಿನಮಣಿಯು, ಭೋರ್ಗರೆವ ಕಡಲುಗಳು, ತಿಳಿಯಾಗಿ ಹರಿಯುವ ಹೊಳೆಗಳು, ಮೆರೆಯುವ ಅರಣ್ಯಗಳು, ಎಲ್ಲವೂ ಎಲ್ಲವೂ ಜಲಗಾರನೊಬ್ಬನಿಗೆ ಋಣಿಯಾಗಿ ಬಾಳುತ್ತಿದೆ. ರುದ್ರರೆಂಬರೆನ್ನ, ಶಿವನೆಂಬರೆನ್ನ, ಹೇಸುವರು ಅಂಜುವರು ಜಲಗಾರನೆನ್ನಲು.